ಪೌರಕಾರ್ಮಿಕರೊಂದಿಗೆ ದೀಪಾವಳಿ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡ ನಗರಸೇವಕ ಜಯತೀರ್ಥ ಸೌದತ್ತಿ. ಬೆಳಗಾವಿ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 4ರ ನಗರಸೇವಕ ಜಯತೀರ್ಥ ಸೌದತ್ತಿ ಹಾಗೂ ವಿಶ್ವ ಹಿಂದೂ ಪರಿಷತ್ ಜಂಟಿ ಸಹಯೋಗದೊಂದಿಗೆ ಬೆಳಗಾವಿ ಮಹಾನಗರ ಪಾಲಿಕೆ ಪೌರಕಾರ್ಮಿಕರ ಜೊತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ಸಿಹಿ ಹಂಚುವ ಮೂಲಕ ಹಬ್ಬದ ಸಂತೋಷವನ್ನು ಹಂಚಿಕೊಂಡರು. 100 ಜನ ಪೌರಕಾರ್ಮಿಕರಿಗೆ ಸಿಹಿ ಹಂಚಿ ಉಪಸ್ಥಿತಿದ್ದ ಪೌರಕಾರ್ಮಿಕರಿಗೆ ಪುಷ್ಪವರ್ಷ ಮಾಡಿ ಸ್ವಾಗತಿಸಿದರು. ಮಹಾನಗರ ಪಾಲಿಕೆ ವತಿಯಿಂದ 3 ದಿನಗಳ ಕಾಲ ಅಧ್ಯಯನ ಪ್ರವಾಸ ಮಾಡಿದ ಮಧ್ಯಪ್ರದೇಶ ಇಂದೋರ್ ಮಹಾನಗರ ಪಾಲಿಕೆ ಭೇಟಿ ನೀಡಿದ ತಮ್ಮ ಅನುಭವವನ್ನು ಹಂಚಿಕೊಂಡರು. ಇಂದೋರ್ ಮಹಾನಗರ ಪಾಲಿಕೆಯಲ್ಲಿ ಪೌರಕಾರ್ಮಿಕರಿಗೆ ಸ್ವಚ್ಛತಾ ಮಿತ್ರರು ಎಂದು ಕರೆಯುತ್ತಾರೆ ಹಾಗೂ ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಕುರಿತು ಅಧ್ಯಯನ ವಿಷಯವಾಗಿರಿಸುವುದು ಒಂದು ವಿಶೇಷವಾಗಿದೆ. ಮಹಾನಗರ ಪಾಲಿಕೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಾರೆ. ಮಹಾನಗರ ಪಾಲಿಕೆ ಆಯುಕ್ತರು ಹಾಗೂ ಮಹಾಪೌರರು ತೆಗೆದುಕೊಂಡ ನಿರ್ಣಯವೇ ಅಂತಿಮವಾಗಿದ್ದು, ಹೀಗಾಗಿ ಒಂದು ಶಿಸ್ತುಬದ್ಧ ಸ್ವಚ್ಛ ಭಾರತ್ ಅಭಿಯಾನ ಅನುಷ್ಠಾನದಲ್ಲಿ ತಂದಿದ್ದಾರೆ. ಇಂದೋರ್ ಮಹಾನಗರ ಪಾಲಿಕೆಯಂತೆ ಬೆಳಗಾವಿ ಮಹಾನಗರ ಪಾಲಿಕೆ ಸ್ವಚ್ಛತಾ ನಿಯಮಗಳನ್ನು ಅನುಷ್ಠಾನಗೊಳಿಸಬೇಕಾಗಿದೆ. ಮಧ್ಯಪ್ರದೇಶದ ಇಂದೋರ್ ಮಹಾನಗರ ಪಾಲಿಕೆ 3 ದಿನಗಳ ಅಧ್ಯಯನ ಪ್ರವಾಸ ನಮಗೆ ಅನೇಕ ಹೊಸ ಅನುಭವಗಳನ್ನು ನೀಡಿದೆ. ಅಧ್ಯಯನ ಪ್ರವಾಸ ಕುರಿತು ನಗರ ಸೇವಕ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮಸ್ಕಾರ. ಇವತ್ತು ವಿಶ್ವ ಹಿಂದೂ ಪರಿಷತ್ತು ಹಾಗೂ ಇಬ್ಬರು ನಗರ ಸೇವಕರ ಸಹಯೋಗದಲ್ಲಿ ಇವತ್ತು ನಮ್ಮ ಸಫಾಯಿ ಮಿತ್ರರಿಗೆ, ಸಫಾಯಿ ಕರ್ಮಚಾರಿಗಳಿಗೆ ಒಂದು ಆತ್ಮೀಯವಾಗಿ ಅವರ ಗೌರವ, ಅವರ ಸ್ವಾಗತ ಮಾಡಿ ಅವರಿಗೆ ದೀಪಾವಳಿ ಹಬ್ಬ ನಿಮಿತ್ತವಾಗಿ ಒಂದು ಏನು ಉಡುಗೊರೆಯನ್ನು ನೀಡಬೇಕಾಯಿತು. ಆ ಉಡುಗೊರೆ ನೀಡೋ ನಿಮಿತ್ತವಾಗಿ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಾವು ಇಂದೋರ್ ನಗರಕ್ಕೆ ಹೋದಾಗ ಆ್ಯಕ್ಚುಲಿ ಎರಡು ಶಬ್ದಗಳನ್ನು ವಿಶೇಷವಾಗಿ ನಮ್ಮ ಬೆಳಗಾವಿ ನಗರದಲ್ಲಿ ಕೇಳಿದ್ದಿಲ್ಲ. ಆ ಶಬ್ದಗಳನ್ನು ನಮಗೆ ಇಲ್ಲಿ ತಿಳಿಸಿ, ಒಂದು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಬಂದಾಗ ನಮ್ಗೆ ಸ್ವಾಗತ ಮಾಡಿದಾಗ ಅವರು ನಮಗೆ ಸ್ವಚ್ಛ ನಮಸ್ಕಾರ ಅಂತ ಹೇಳಿದ್ರು. ಎರಡನೇದು, ಅಲ್ಲಿ ನಾವು ಸ್ಪಾಟ್ ಹೋದಾಗ ಪೌರ ಕಾರ್ಮಿಕರು ಹೇಳಿಲ್ಲ ಅವರು, ಅವರು ಸ್ವಚ್ಛತಾ ಮಿತ್ರರು ಅಂತ ಹೇಳಿದ್ರು. ಹಮಾರಿ ಸ್ವಚ್ಛತಾ ಮಿತ್ರರು ಅಂತ. ಆ ಶಬ್ದ ನಮಗೆ ಭಾಳ ಮನಸ್ಸಿಗೆ ಆನಂದ ಅನಿಸ್ತು. ಯಾಕೆ ನಾವು ಕೂಡ ಈ ಶಬ್ದವನ್ನು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಸ್ವಚ್ಛ ನಮಸ್ಕಾರ ಪೌರ ಕಾರ್ಮಿಕರ ಜೊತೆ ಮಾತಾಡುವಾಗ ಅಥವಾ ನಾವು ಆಮೇಲೆ ಪೌರ ಕಾರ್ಮಿಕರ ಬದಲಿ ಅವರಿಗೆ ನಾವು ಸ್ವಚ್ಛತಾ ಮಿತ್ರರು ಅಂತ ಹೇಳೋ ಶಬ್ದವನ್ನು ಇದು ಅವಶ್ಯವಾಗಿ ಮುಂದಿನ ಬರೋ ದಿನಗಳಲ್ಲಿ ನಾವು ಮಹಾನಗರ ಪಾಲಿಕೆಯಲ್ಲಿ ಅವ್ರು ಕೈಗೊಂಡು ಸ್ವಚ್ಛತಾ ಮಿತ್ರರನ್ನು ಅವರು ಗೌರವಪೂರ್ಣವಾದಂಥ ಅವರ ಜೀವನ ನಡೆಸಬೇಕು. ಆ ನಿಮಿತ್ತವಾಗಿ ನಾವು ಕೆಲವೊಂದು ಮುಂದೆ ಹೆಜ್ಜೆಗಳು ಇಡ್ತಾ ಇದ್ದೀವಿ. ಅದರಲ್ಲಿ ಇವತ್ತು ವಿಶೇಷವಾಗಿ ಅಂತಂದರೆ ಪೌರಕಾರ್ಮಿಕ ಮಾಡಬೇಕಾಗಿತ್ತು, ಇವರಿಗೆ ಆಧಾರ ಗೌರವ ನೀಡಬೇಕಾಗಿತ್ತು. ಆ ನಿಮಿತ್ತವಾಗಿ ಇವತ್ತು ಅವ್ರು ಕರೆದು ಎಲ್ಲರೂ ಗೌರವ ನೀಡಿ ಅವರಿಗೆ ದೀಪಾವಳಿ ಹಬ್ಬದ ನಿಮಿತ್ತ ಒಂದು ಉಡುಗೊರೆಯನ್ನು ಕೊಟ್ಟಿದ್ದೀವಿ. ಅದು ನಮಗೆ ಭಾಳ ಮನಸ್ಸಿಗೆ ಆನಂದ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈ ಸಂದರ್ಭದಲ್ಲಿ ನಗರ ಸೇವಕ ಜಯತೀರ್ಥ ಸೌದತ್ತಿ, ಕೃಷ್ಣ ಭಟ್, ಹೇಮಂತ್ ಹವಳ್ ನಾಯ್ಕರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.